ಈ ದಿನ ನಾವು ಎಂಟನೇ ತರಗತಿಯ ಬೆಳಕು ಅಧ್ಯಾಯದಲ್ಲಿ ಪ್ರತಿಫಲನದ ನಿಯಮಗಳನ್ನು ನಾವು ಪ್ರಯೋಗದ ಮೂಲಕ ನೋಡೋಣ. ಓಕೆ, ಇಲ್ಲಿ ನೋಡಿ, ಸಮತಲ ದರ್ಪಣವನ್ನು ತೆಗೆದುಕೊಂಡಿದ್ದೇನೆ. ಇದೇನಿದು? ಸಮತಲ ದರ್ಪಣ. ಇದು ಡ್ರಾಯಿಂಗ್ ಹಲಗೆ ಮತ್ತು ಡ್ರಾಯಿಂಗ್ ಸೀಟ್, ಅಂದರೆ ಡ್ರಾಯಿಂಗ್ ಹಾಳೆ ಇದು. ಓಕೆ, ಚಿತ್ರ ಬರಹದ ದಪ್ಪನಾದಂಥ ಒಂದು ಹಾಳೆಯಾಗಿದೆ ಅಲ್ವಾ? ನಾನೇನು ಮಾಡಿದ್ದೀನಿ, ಒಂದು ಬೆಳಕನ್ನು, ಏಕ ಬಣ್ಣದ ಕಿರಣವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಸಾಧನವನ್ನು ತೆಗೆ ಬೆಳಕಿನ ಮೂಲವನ್ನು ತೆಗೆದುಕೊಂಡಿದ್ದೇನೆ. ಒಂದೇ ಬೆಳಕಿನ ಅಥವಾ ಕಿರಣವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಬೆಳಕಿನ ಉತ್ಪತ್ತಿ ಮಾಡ್ತಕ್ಕಂಥ ಮೂಲವನ್ನು ತೆಗೆದುಕೊಂಡಿದ್ದೇನೆ. ಒಂದು ಬ್ಯಾಟ್ರಿ, ಓಕೆ, ಅಥವಾ ಲೇಸರ್ ಲೈಟನ್ನು ತೆಗೆದುಕೊಂಡಿದ್ದೇನೆ, ಲೇಸರ್ ಲೈಟ್. ಹಾಗಾದ್ರೆ ಇಲ್ಲಿ ನೋಡಿರಿ, ಒಂದು ಬೆಳಕಿನ ಕಿರಣವನ್ನು ನಾವು ಕನ್ನಡಿ ಮೇಲೆ, ಸಮತಲ ದರ್ಪಣದ ಮೇಲೆ ಬಿಟ್ಟಿದ್ದೇವೆ. ಆ ಬೆಳಕಿನ ಕಿರಣವನ್ನು ನಾವೇನಂತ ಕರಿತಿದ್ದೇವೆ? ಪತನ ಕಿರಣ. ದರ್ಪಣದ ಮೇಲೆ ಅಪ್ಪಳಿಸುವ ಕಿರಣವೇ ಪತನ ಕಿರಣ. ದರ್ಪಣದ ಮೇಲೆ ಅಪ್ಪಳಿಸುವ ಕಿರಣ. ಓಕೆ, ದರ್ಪಣದ ಮೇಲೆ ಬೀಳುವ ಅಥವಾ ಅಪ್ಪಳಿಸುವ ಸಮಾಂತರ ಬೆಳಕಿನ ಕಿರಣವೇ ಪತನ ಕಿರಣ. ಹಾಗಾದರೆ ದರ್ಪಣದಿಂದ ಪ್ರತಿಫಲಿಸುವ, ಹೌದಾ, ದರ್ಪಣದಿಂದ ಹಿಂದಕ್ಕೆ ಬರುವ, ದರ್ಪಣದ ಮೇಲೆ ಬಿದ್ದು ಅಪ್ಪಳಿಸಿ ದರ್ಪಣದಿಂದ ಪ್ರತಿಫಲಿಸುವ ಅಥವಾ ಹಿಂದಕ್ಕೆ ಬರುವ ಕಿರಣವೇ ಪ್ರತಿಫಲಿತ ಕಿರಣ. ಹೌದಾ? ಹಂಗಾರೆ ಇದು ಪತನ ಕಿರಣ ಆಯಿತು, ಇದು ಪ್ರತಿಫಲಿತ ಕಿರಣ ಆಯಿತು. ನಂತರ ಇದು ಒಂದು ಅಡ್ಡಗೆರೆಯನ್ನು ಹೇಳ್ಕೊಳ್ಳೋಣ. ಓಕೆ, ಪತನ ಕಿರಣದ ಬಿಂದು ಮತ್ತು ಪ್ರತಿಫಲಿತ ಕಿರಣದ ಬಿಂದುವಿನಿಂದ ಒಂದು ಲಂಬವನ್ನು ಎಳೆಯೋಣ. ಇದನ್ನೇನಂತ ಕರಿತದೆ ನಾವು? ಲಂಬ ಅಂತ ಕರಿತದವಿ. ಓಕೆ, ಪತನ ಕಿರಣ ಮತ್ತು ಲಂಬದ ನಡುವಿನ ಕೋನವನ್ನು ಏನಂತ ಕರಿತದವಿ? ಪತನ ಕೋನ ಅಂತ ಕರಿತದವಿ. ಇದು ಯಾವ ಕೋನ ಇದು?
ಪತನ ಕೋನ.
ಪತನ ಪತನ ಕೋನ ಅಂತ ಕರಿತೇವೆ. ಇದು ಯಾವ ಕೋನ ಇದು? ಪತನ ಕೋನ.
ಪತನ ಕೋನ.
ಮತ್ತು ಲಂಬ ಮತ್ತು ಪ್ರತಿಫಲಿತದ ನಡುವೆ, ಪ್ರತಿಫಲಿತ ಕಿರಣಗಳ ನಡುವೆ ಇರ್ತಕ್ಕಂಥ ಕೋನವೇ ಪ್ರತಿಫಲಿತ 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 ಕೋನ ಅಂತ ಕರಿತದವಿ. ಪ್ರತಿಫಲಿತ ಕೋನ. ಓಕೆ, ಯಾವ ಕೋನ ಅಂತದು? ಪ್ರತಿಫಲಿತ ಕೋನ. ಓಕೆ, ಎಸ್. ಹಾಗಾದ್ರೆ ವಿದ್ಯಾರ್ಥಿಗಳೇ, ಈಗ ನೋಡಿ, ಈಗ ಏನಪ್ಪ ಅಂತಂದ್ರೆ, ಹಾಗಾದ್ರೆ ಇಲ್ಲಿ ಪತನ ಕೋನ ಪ್ರತಿಫಲಿತ ಕೋನಕ್ಕೆ ಸಮನಾಗಿದೆಯಾ ನೋಡಿ? ಹಂಗಾದ್ರೆ ಸಮನಾಗಿದೆ ಅಲ್ವಾ? ಇದನ್ನು ನಾವು ಯಾವ ಮೂಲಕ ಅಳೆಯೋಣಪ್ಪ ಅಂತಂದ್ರೆ ಕೋನ ಮಾಪಕದ ಸಹಾಯದಿಂದ ಅಳೆಯೋಣ. ಯಾವ ಸಹಾಯದಿಂದ ಅಳೆಯೋಣ? ಕೋನ ಮಾಪಕದಿಂದ ಸಹಾಯದಿಂದ ಅಳೆಯೋಣ. ನೋಡಿ, ಲಂಬದಿಂದ ನಾವು ನೋಡ್ತಾ ಇದ್ದೇವೆ, ಹೌದಾ? ಲಂಬದಿಂದ ಎಣ್ಸ್ಕೊಂತ ಹೋಗೋಣ. ಹಾ ನೋಡಿ, ಇಲ್ಲಿ ತೊಂಬತ್ತು ಡಿಗ್ರಿ ಇದೆ. ಈ ಕಡೆಗೆ ಎಣ್ಸ್ಕೊಂತ ಹೋಗೋಣ. ಹತ್ತು, ಹೌದಾ? ಇಪ್ಪತ್ತು, ಮೂವತ್ತು, ನಲವತ್ತು. ಹಂಗಾರೆ ಇದು ಎಷ್ಟು ಡಿಗ್ರಿ ಕೋನ ಇದೆ? ಇದು ನಲವತ್ತು ಇದೆ. ಈ ಕಡೆಗೆ ಎಣ್ಸೋಣ, ಹತ್ತು, ಇಪ್ಪತ್ತು. ನೋಡ್ರಿ, ಇಲ್ಲಿಂದ ಅಲ್ವಾ?
ಓಕೆ, ಈಗ ನೋಡಿ, ತೊಂಬತ್ತರಿಂದ ಎಣಿಸ್ಕೊಂಡು ತಗೋಣ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು. ಇದು ನಲವತ್ತು ಡಿಗ್ರಿ ಇದೆ. ಎಷ್ಟು ಡಿಗ್ರಿ ಕೋನ ಇದೆ? ನಲವತ್ತು ಡಿಗ್ರಿ ಕೋನ ಇದೆ. ಹಾಗಾದ್ರೆ ಈ ಕಡೆಗೆ ಎಣಿಸ್ಕೊಂಡು ತಗೋಣ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು. ಇದು ನಲವತ್ತು ಡಿಗ್ರಿ ಕೋನ ಇದೆ. ಹೌದಾ? ಪತನ ಕೋನವು ಯಾವಾಗಲೂ ಪ್ರತಿಫಲಿತ ಕೋನಕ್ಕೆ ಸಮ.
ಸಮವಾಗಿರುತ್ತದೆ.
ಇದನ್ನೊಂದು ಪ ವಿವಿಧ ಚಟುವಟಿಕೆಗಳ ಮೂಲಕ ನೋಡೋಣ, ಹೇಗೆ ಕೋನವನ್ನು ಬದಲಾಯಿಸ್ತಾ ನೋಡ್ಕೊಂತ ಹೋಗೋಣ. ಓಕೆ, ಇನ್ನು ಮತ್ತೆ ಕೋನ ಬದಲಾಯಿಸ್ತಾ ಇದ್ದಾನೆ. ಏನು ಮಾಡಿದೆ? ಕೋನ ಪ ಪತನ ಕೋನವನ್ನು ಹೆಚ್ಚಿಗೆ ಮಾಡ್ತದ. ನಾನು ಮತ್ತೊಂದು ಹತ್ತು ಹೆಚ್ಚಿಗೆ ಮಾಡಿದೆ, ಅಲ್ಲಿ ಹೆಚ್ಚಿಗೆ ಆಗುತ್ತಾನೆ ನೋಡೋಣ. ಓಕೆ, ಹಾಂ ನೋಡಿ, ಇಲ್ಲಿ ಹತ್ತು ಹೆಚ್ಚಿಗೆ ಮಾಡಿದೆ, ಐವತ್ತು ಡಿಗ್ರಿ ಮಾಡಿದೆ. ಇಲ್ಲಿ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಐವತ್ತು ಡಿಗ್ರಿ ಆಯ್ತು. ಈಗ ಈ ಕಡೆ ನೋಡಿ, ಇಲ್ಲಿ ಐವತ್ತು ಡಿಗ್ರಿ ಆಯ್ತಾನ.
Yes sir.
ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು. ಎಸ್, ಹಂಗಾರೆ ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಸಮನಾಗಿದೆ, ಹೌದ್ ತಾನೆ? ಹಂಗಾರೆ ಪತನ ಕೋನಕ್ಕೆ ಏನಂತ ಕರಿತೇವೆ ನಾವು? Cone cone I is equals cone R. Okay, cone I is equals cone R. ಇದರ ಅರ್ಥ ಏನು? ಪತನ ಕೋನವು ಯಾವಾಗಲೂ ಪ್ರತಿಫಲಿತ ಕೋನಕ್ಕೆ ಸಮನಾಗಿರುತ್ತದೆ. ಓಕೆ, ಇದು ಪ್ರತಿಫಲನದ ನಿಯಮಗಳಲ್ಲಿ ಒಂದೇದು. ಇದು ಏನು ಹೇಳ್ರಿ ಹಂಗಾರೆ? ಇನ್ನೊಂದ್ಸರಿ ಹೇಳ್ತಾ ನೋಡು. ಇಲ್ಲಿ ನೋಡಿದೆ, ಪತನ ಕೋನವು ಯಾವಾಗಲೂ ಪ್ರತಿಫಲಿತ ಕೋನಕ್ಕೆ ಸಮ. ಇದು ಪ್ರತಿಫಲನದ ಪ್ರತಿಫಲನ ನಿಯಮಗಳಲ್ಲಿ ಒಂದನೇದು. ಹಂಗಾರೆ ಒಂದನೇ ನಿಯಮ ಏನು? ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಯಾವಾಗಲೂ ಸಮನಾಗಿರುತ್ತದೆ. ಈಗ ನೋಡ್ರಿ, ನಾನು ಕನ್ನಡಿಯನ್ನ ಹಾಗೆ ಈ ಸಮತಲದಿಂದ ದೂರ ಮಾಡ್ತೀನಿ. ಒಂದು ಸೆಕೆಂಡ್, ಒಂದು ಸೆಕೆಂಡ್ ತೆಗಿತದ ನೋಡ್ರಿ ಕನ್ನಡಿಯನ್ನ. ಓಕೆ, ಇಲ್ಲಿ ಓಕೆ, ಪ್ರತಿಫಲಿತ ಕೋನ ಏನಾರು ಕಾಣಿಸುತ್ತಾ? ಇಲ್ಲ, ಕಾಣಿಸೋದಿಲ್ಲ ಅಲ್ವಾ? ಹಾಗಾದ್ರೆ ಕನ್ನಡಿ ಇದ್ರೆ ಮಾತ್ರ ನಮಗೆ ಪ್ರತಿಫಲಿತ ಕೋನ ಕಾಣಿಸುತ್ತೆ. ಹಾಗಾದ್ರೆ ಇದರ ಅರ್ಥ ಏನು? ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಲಂಬ ಎಲ್ಲವೂ ಏನಾಗಿರ್ತದವೆ? ಒಂದೇ ಸಮತಲದಲ್ಲಿ ಇರುತ್ತವೆ. ಎರಡನೇ ನಿಯಮ ಏನು? ಪತನ ಕಿರಣ, ಹೌದಾ? ಪತನ ಕಿರಣ ಇಲ್ಲೇನು ಬರ್ತಾ ಇದೆಯಲ್ಲ ಈ ಕಡೆಗೆ ಕಾಣಿಸ್ತಾ ಇದೆಯಾ? ಇದು ಪತನ ಕಿರಣ, ಹೌದಾ? ಇಲ್ಲೇನಿದೆ ನೋಡ್ರಿ, ಇದು ಇಲ್ಲಿದೆಯಲ್ಲ, ಇದೇನಿದು? ಪ್ರತಿಫಲಿತ ಕಿರಣ ಮತ್ತು ಲಂಬ ಮೂರು ಏನಾಗಿರ್ತದವೆ? ಒಂದೇ ಸಮತಲದಲ್ಲಿ ಇರುತ್ತವೆ. ಇದು ಬೆಳೆ ಪ್ರತಿಫಲನದ ನಿಯಮ, ಎರಡನೇ ಬೆಳಕಿನ ಪ್ರತಿಫಲನದ ನಿಯಮವಾಗಿದೆ. ಒಂದನೇ ನಿಯಮ ಏನು? ಪತನ ಕೋನ ಮತ್ತು ಪ್ರತಿಫಲಿತ ಕೋನ ಯಾವಾಗಲೂ ಸಮ. ಎರಡನೇ ನಿಯಮ ಏನು? ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಲಂಬ ಒಂದೇ ಸಮತಲದಲ್ಲಿ ಇರುತ್ತವೆ. ಇದು ಎರಡನೇ ನಿಯಮ. ಇದನ್ನು ನಮ್ಮ ಇಬ್ಬರು ವಿದ್ಯಾರ್ಥಿಗಳು ಒಬ್ಬೊಬ್ಬರಾಗಿ ಬಂದು ಹೇಳ್ತೀವಿ, ಬನ್ನಿ.
ನನ್ನ ಹೆಸರು ಚೈತನ್ಯ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ, ಮಾರವಳ್ಳಿ. ನಾವು ಇಂದು ಬೆಳಕಿ ಬೆಳಕಿನ ಅಧ್ಯಾಯದಲ್ಲಿ ಪ್ರತಿಫಲಿತ ನಿಯಮವನ್ನು ಅಧ್ಯಾಯ ಮಾಡುತ್ತಿದ್ದೇವೆ. ಮೊದಲು ಒಂದು ದರ್ಪಣವನ್ನು ತೆಗೆದುಕೊಂಡಿದ್ದೇವೆ. ನಂತರ ಒಂದು ಕೋ ಕೋನಮಾಪಕ, ಒಂದು ಡ್ರಾಯಿಂಗ್ ಶೀಟ್, ಒಂದು ಲೇಸರ್ ಲೈಟ್. ಈಗ ನಾವು ಪ್ರತಿಫಲಿತದ ನಿಯಮಗಳನ್ನು ಕಂಡುಹಿಡಿಯುತ್ತಿದ್ದೇವೆ.
ಹ್ಞೂ
ಈಗ ಇಲ್ಲಿಂದ ದರ್ಪಣದ ಮೇಲೆ ಬಿದ್ದ ಅಪ್ಪಳಿಸಿದ ಕಿರಣವನ್ನು ಪತನ ಕಿರಣ ಎಂದು ಕರೆಯುತ್ತೇವೆ. ಅಪ್ಪಳಿಸಿ ನಂತರ ಹಿಂದಕ್ಕೆ ಬಂದ ಕಿರಣವನ್ನು ಪ್ರತಿಫಲಿತ ಕಿರಣ ಎನ್ನುತ್ತೇವೆ. ಅದರ ನಡುವೆ ಬಂದ ಒಂದು ಗೆರೆಯನ್ನು ಲಂಬ ಎಂದು ಕರೆಯುತ್ತೇವೆ.
ಹ್ಞೂ
ಪತನ ಕಿರಣ ಮತ್ತು ಲಂಬ ಲಂ ಪತನ ಕಿರಣ ಮತ್ತು ಲಂಬದ ನಡು ನಡುವಿ ನಡುವಿನೊಂದು ಪತನ ಕೋನವನ್ನು ಪತನ ಕಿರಣ ಎಂದು ಕರೆಯುತ್ತೆ ಪತನ ಕೋನ ಎಂದು ಕರೆಯುತ್ತೇವೆ.
ಲಂಬದ ನಡುವಿನ ಕೋನವನ್ನು ಪತನ ಕೋನ. ಹ್ಞೂ
ಲಂಬ ಮತ್ತು ಪ್ರತಿಫಲಿತ ಕಿರಣದ ಬಂದ ಕೋನವನ್ನು ಪ್ರತಿಫಲಿತ ಕಿರಣ ಕೋನ ಎಂದು ಕರೆಯುತ್ತೇವೆ.
ಹ್ಞೂ ನಿಯಮಗಳನ್ನು ಹೇಳಿ. ಪ್ರತಿ ಪ್ರತ ಪ್ರತಿಫಲನದ ನಿಯಮಗಳನ್ನೇ ಹೇಳಿ.
ಪ್ರತಿಫಲನದ ನಿಯಮ ನಿಯಮಗಳು: ಪತನ ಕಿರಣ, ಲಂಬ, ಪ್ರತಿಫಲಿತ ಕಿರಣ ಯಾವಾಗಲೂ ಸಮವಾಗಿರುತ್ತವೆ, ಒಂದೇ ಸಮತಲದಲ್ಲಿರುತ್ತವೆ.
ಹ್ಞೂ ಸಮತಲ ಒಂದೇ ಸಮತಲದಲ್ಲಿ ಹಾಂ ಹ್ಞೂ ಪತನ ಕೋನವು
ಎರಡನೇ ನಿಯಮ, ಪತನ ಕೋನವು ಪ್ರತಿಫಲಿತ ಕೋನವು ಸಮವಾಗಿರುತ್ತವೆ.
ವೆರಿ ಗುಡ್, ಕ್ಲಾಪ್ಸ್ ಹಾಕಿ.
ನನ್ನ ಹೆಸರು ಜ್ಯೋತಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ, ಮಾರವಳ್ಳಿ. ಈಗ ಸಮತಲ ಒಂದು ಸಮತಲ ದರ್ಪಣವನ್ನು ತೆಗೆದುಕೊಂಡು ಒಂದು ಕೋನಮಾಪಕ ಮತ್ತು ಒಂದು ಡ್ರಾಯಿಂಗ್ ಶೀಟ್, ಒಂದು ಲೇಸರ್ ಲೈಟ್. ದರ್ಪಣದ ಲೇಸರ್ ಲೈಟನ್ನು ಆನ್ ಮಾಡಿ ದರ್ಪಣದ ಹಿಂದೆ ಬರುವ ಪ್ರತಿ ಹಿಂದೆ ಬರುವ ಕಿರಣವನ್ನು ಪ್ರತಿಫಲಿತ ಕಿರಣ ಎನ್ನುವರು. ಇದನ್ನು ಪತನ ಕಿರಣ ಎನ್ನುವರು. ಮತ್ತು ಪ ಪತನ ಕಿರಣವನ್ನು ಲಂಬ ಎನ್ ಮಧ್ಯೆ ಬರುವ ಲಂಬ ರೇಖೆಯನ್ನು ಪತನ ಕಿರಣ ಎನ್ನುವರು. ಲಂಬಕ್ಕೆ ಬರುವ ಪ್ರತಿಫಲಿತ ಕೋನವನ್ನು ಪ್ರತಿಫಲಿತ ಕಿರಣ ಎನ್ನುವರು. ಹಾಗೆ ಮತ್ತು ಎರಡು ಸಮವಾಗಿ ಬರುತ್ತದೆ. ಪ್ರತಿ ಪತನ ಕಿರಣವನ್ನು ಪ್ರತಿಫಲಿತ ಕಿರಣ ಎಂದು ಎನ್ನುವರು. ಹಾಗೆ ಈಗ ಸಮತಲ ದರ್ಪಣವನ್ನು ತೆಗೆದುಕೊಂಡು ಒಂದು ಕೋನಮಾಪಕ ಮತ್ತು ಡ್ರಾಯಿಂಗ್ ಶೀಟ್, ಒಂದು ಲೇಸರ್ ಲೈಟ್. ಸಮತಲ ದರ್ಪಣದಲ್ಲಿ ಬಿಟ್ಟ ಪತನವನ್ನು ಬಿಟ್ಟ ಇದನ್ನು ಪತನ ಕಿರಣ ಎನ್ನುವರು. ಪತನ ಕಿರಣದಿಂದ ಹಿಂದಕ್ಕೆ ಬಿಟ್ಟಿರುವ ಕಿರಣವನ್ನು ಪ್ರತಿಫಲಿತ ಕಿರಣ ಎಂದು ಎನ್ನುವರು. ಪತನ ಕಿರಣ ಮತ್ತು ಮಧ್ಯೆ ಬರುವ ರೇಖೆಯನ್ನು ಲಂಬ ರೇಖೆ ಎನ್ನುವರು. ಲಂಬ ರೇಖೆ ಮತ್ತು ಪ್ರತಿಫಲಿತ ರೇಖೆಯನ್ನು ಎರಡು ಸೇರಿಸಿದರೆ ಪ್ರತಿಫಲಿತ ರೇಖೆ ಕಿರಣ ಎನ್ನುವರು. ಹಾಗೆ ಎರಡು ಕಿರಣ ಪತನ ಕಿರಣ ಮತ್ತು ಪ್ರತಿಫಲಿತ ಕಿರಣಗಳ ನಡುವೆ ಬರುವ ರೇಖೆಯನ್ನು ಲಂಬ ರೇಖೆ ಎನ್ನುವರು.
ಪತನ ಕೋನ, ಪತನ ಕೋನ,
ಪತನ ಕೋನ ಎನ್ನುವರು.
ಕಿರ ಪತನ ಕಿರಣ ಮತ್ತು ಲಂಬದ ನಡುವಿನಿರುವ ಕೋನವೇ ಪತನ ಕೋನ. ಲಂಬ ಮತ್ತು ಪ್ರತಿಫಲಿತ ಕಿರಣದ ನಡುವಿನ ಕೋನವೇ ಪ್ರತಿಫಲಿತ ಕೋನ. ಹಾಗಾದ್ರೆ ಬೆಳಕಿನ ನಿಯಮ ಒಂದನೇ ನಿಯಮ ಏನು ಹೇಳ್ತತಿ? ಪತನ ಕೋನವು ಯಾವಾಗಲೂ ಪ್ರತಿಫಲಿತ ಕೋನಕ್ಕೆ ಸಮ. ಎರಡನೇ ನಿಯಮ ಏನು ಹೇಳ್ತತಿ? ಪತನ ಕಿರಣ, ನೋಡ್ರಿ ಇಲ್ಲಿ, ಹೌದಲ್ಲ? ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಲಂಬ ಮೂರು ಒಂದೇ ಸಮತಲದಲ್ಲಿ ಇರುತ್ತವೆ. ಓಕೆ.
ನನ್ನ ಹೆಸರು ಐಶ್ವರ್ಯ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ, ಮಾರವಳ್ಳಿ. ಈಗ ನಾವು ಬೆಳಕು ಪಾಠದಲ್ಲಿ ಪ್ರತಿಫಲಿತ ಕಿರಣದ ಬಗ್ಗೆ ಪ್ರತಿಫಲನದ ನಿಯಮಗಳನ್ನು ಇವತ್ತು ಅಧ್ಯಯನ ಮಾಡೋಣ.
ಪ್ರತಿಫಲನದ ನಿಯಮಗಳು,
ಒಂದು ಕನ್ನಡಿಯನ್ನು ತೆಗೆದುಕೊಂಡಿದ್ದೇವೆ, ಒಂದು ಕೋನಮಾಪಕ, ಒಂದು drawing sheet, laser light. First ಪತನ ಕಿರಣದ ಮೇಲೆ ಒಂದು ಲೇಸರ್ ಲೈಟ್ನ ಬಿಟ್ಟಾಗ ಹಿಂದಕ್ಕೆ ಬಂದ
ಹ್ಮ್. ದರ್ಪಣದ ಮೇಲೆ ಅಪ್ಪಳಿಸುವ ಕಿರಣವೇ ಪತನ ಕಿರಣ.
ಪತನ ಕಿರಣ,
ಹಾಂ, ದರ್ಪಣದಿಂದ ಹಿಂದಕ್ಕೆ ಬರುವ ಕಿರಣ ಹಾಂ, ಪತನ ಕಿರಣ ಮತ್ತು ಪ್ರತಿಫಲಿತ ಕಿರಣದ ನಡುವಿರುವ ಲಂಬವೇ ಒಂದು ಗೆ ರೇಖೆಯನ್ನು ಎಳೆದಿದ್ದೇವೆ, ಅದೇನದು?
ಹಿಂದಕ್ಕೆ ಬ ಪ್ರತಿಫಲಿತ ಕಿರಣ, ಪ ಪ ಲಂಬ.
ಲಂಬ. ಹಾಂ, ನಂತರ ಹೇಳಿ.
ಪತನ ಕಿರಣ, ಪ್ರತಿಫಲಿತ ಕಿರಣ, ಲಂಬ ಇವು ಮೂರು ಸಮತಲದಲ್ಲಿ ತಲದಲ್ಲಿ ಇರುತ್ತವೆ,
ಹಾಂ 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 ಒಂದೇ ಸಮತಲದಲ್ಲಿ ಇರುತ್ತವೆ. ನಂತರ ಪತನ ಕೋನ ಯಾವಾಗಲೂ ಪ್ರತಿಫಲಿತ ಕೋನಕ್ಕೆ ಸಮವಾಗಿರುತ್ತದೆ.
ಸಮವಾಗಿರುತ್ತವೆ.
Very good, very good.
ನನ್ನ ಹೆಸರು ವೈಷ್ಣವಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ. ಒಂದು ದರ್ಪಣವನ್ನು ತೆಗೆದುಕೊಂಡು ಒಂದು ಕೋನಮಾಪಕ, ಒಂದು ಡ್ರಾಯಿಂಗ್ ಶೀಟ್, ಒಂದು ಲೇಸರ್ ಲೈಟ್. ಒಂದು ದರ್ಪಣದ ಮೇಲೆ ಬಿಟ್ಟ ಕಿರಣವು ದರ್ಪಣದ ಮೇಲೆ ಬಿಟ್ಟ ಕಿರಣ
ಪತನ ಕಿರಣವಾಗಿದೆ.
ಪತನ ಪತನ ಕಿರಣವಾಗಿದೆ.
ಹ್ಞೂ
ದರ್ಪಣದ ಹಿಂದಕ್ಕೆ ಬಿದ್ದ ಕಿರಣವನ್ನು ಪ್ರತಿಫಲಿತ ಕಿರಣ ಎನ್ನುತ್ತೇವೆ.
ಹಾಂ,
ಪತನ ಕಿರಣ ಮತ್ತು ಪ್ರತಿಫಲಿತ ಕಿರಣದ ಮಧ್ಯೆ ಇದ್ದ ಗೆರೆಯನ್ನು ಲಂಬ ಲಂಬ ಎಂದು ಕರೆಯುತ್ತೇವೆ.
ಲಂಬ ಎಂದು. ವೆರಿ ಗುಡ್. ಹಾಂ, ನಂತರ
ಪತನ ಕಿರಣ ಮತ್ತು ಲಂಬ ಲಂಬದ ಮಧ್ಯೆ ಇರುವ ರೇಖೆಯನ್ನು ಕೋನವೇ ಪತನ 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 ಕಿರಣ ಕೋನ ಎಂದು ಕರೆಯುತ್ತೇವೆ.
ಕೋನವೇ ಹಾಂ ಪತನ ಕೋನ. ಹಾಂ ಹಾಂ
ಲಂಬ ಮತ್ತು ಪ ಪ್ರತಿಫಲಿತ ಮಧ್ಯೆ ಇರುವ ಕೋನ ಕೋನವನ್ನು ಪ್ರತಿಫಲಿತ ಕೋನ ಎಂದು ಕರೆಯುತ್ತೇವೆ.
ಪ್ರತಿಫಲಿತ ಕಿರಣ ಕೋನವೇ ಹಾಂ, ಯಾವಾಗಲೂ ಪತನ ಕೋನ ಪ್ರತಿಫಲಿತ ಕೋನಕ್ಕೆ ಏನಾಗಿರುತ್ತೆ? ಅದು ಒಂದನೇ ನಿಯಮ ತಾನೆ?
ಸಮವಾಗಿರುತ್ತದೆ.
ಹೇಳಿ, ಅದನ್ನು ವಾಕ್ಯ ಮಾಡಿ ಹೇಳಿ.
ಪತನ ಕೋನ ಮತ್ತು ಪ್ರತಿಫಲಿತ ಕೋನ ಯಾವಾಗಲೂ ಸಮವಾಗಿರುತ್ತದೆ.
ಹಾಂ, ಎರಡನೇ ನಿಯಮ ಹೇಳಿ.
ಎರಡನೇದು, ಪತನ ಕೋನ ಮತ್ತು ಪ್ರತಿಫಲಿತ ಕೋನ ಲಂಬ ಯಾವಾಗಲೂ ಒಂದೇ ಸಮತಲದಲ್ಲಿ ಇರುತ್ತದೆ.
ಹ್ಞೂ Very good, very good. Claps ಹಾಕಿ. ಸಿಂಚನ, ನೀವು ಬನ್ನಿ.
ನನ್ನ ಹೆಸರು ಸಿಂಚನ ಎಚ್ ಕೆ. ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ, ಮಾರವಳ್ಳಿ. ಎಂಟನೇ ತರಗತಿಯಲ್ಲಿ ಪಾಠ ಹದಿಮೂರು ಬೆಳಕಿನ ಪಾಠ ಮಾಡ್ತಾ ಇದ್ದೀವಿ. ಈಗ ಒಂದು ದರ್ಪಣ, ಒಂದು ಡ್ರಾಯಿಂಗ್ ಶೀಟ್, ಒಂದು ಕೋನಮಾಪಕ ಮತ್ತು ಲೇ ಲೈಟಿನ ಲೇಸರ್ ಲೈಟ್ ತಗ ತೆಗೆದುಕೊಂಡಿದ್ದೀವಿ. ಈಗ ದರ್ಪಣವನ್ನು the laser ಲೈಟನ್ನು ದರ್ಪಣದ ದರ್ಪಣದ ಮೇಲೆ ಬಿಡ್ತೀವಿ. ಲೇಸರ್ ಲೈಟ್ there ದರ್ಪಣ there ದರ್ಪಣದ ಮೇಲೆ ಬಿದ್ದ ಕಿರಣ ಕಿರಣವನ್ನು ಹಿಂದಕ್ಕೆ ಬ ಹಿಂದಕ್ಕೆ ಬಂದ ಕಿರಣವೇ ಪ್ರತಿಫಲಿತ ಕಿರಣ.
ಪತನ ಕಿರಣ ಯಾವುದು ಇದರಲ್ಲಿ?
ಪತನ ಕಿರಣ ದರ್ಪಣದ ಮೇಲೆ ಹೋಗಿರುವ ಕಿರಣ, ಅಪ್ಪಳಿಸುವ ಕಿರಣವೇ ಪತನ ಕಿ ಪತನ ಪತನ ಕಿರಣ.
ಅಪ್ಪಳಿಸುವ ಕಿರಣವೇ ಪತನ ಕಿರಣ. ಹಾಂ
ಪತನ ದರ್ಪಣದ ಮೇಲೆ ಹಿಂದಕ್ಕೆ ಬೀಳುವ ಕಿರಣವೇ ಪ್ರತಿಫಲಿತ ಕಿರಣ.
ಹಾಂ ಹಾಂ
ಪ ಪತನ ಕಿರಣ ಪತನ ಕಿರಣ ಲಂಬ ಕಿರಣ ನಡುವಿನ ನಡುವೆ ಬರುವ ಕೋನವನ್ನು
ಹ್ಞೂ ಹಾಂ
ಲಂಬಕೋನ ಲಂ ಪತನ ಕೋನ ಎನ್ನುವರು.
ಪತನ ಕೋನ ಹಾಂ
ಲಂಬ ಕೋನದಿಂದ ಪ್ರತಿಫಲಿತ ಕೋನದ ನಡುವೆ ಬರುವ ಕೋ ನಡುವೆ ಬರುವುದನ್ನು ಪ್ರತಿಪ ಪ್ರತಿಫಲಿತ ಕೋನ ಎನ್ನುವರು.
ಹಾಂ ಪ್ರತಿಫಲಿತ Very good.
ಪತನ ಪತನ ಕೋನ ಮತ್ತು ಪ್ರತಿಫಲಿತ ಕೋನವು ಸಮವಾಗಿರುತ್ತದೆ.
ಯಾವಾಗಲೂ ಪ್ರತಿಫಲಿತ ಕೋನಕ್ಕೆ ವೆರಿ ಗುಡ್. ಹಾಂ
ಪ್ರ ಪತನ ಕೋನ ಮತ್ತು ಲಂಬ ಕೋನ, ಪ್ರತಿಫಲಿತ ಕೋನ ಯಾವಾಗಲೂ ಒಂದೇ ಒಂದೇ ರೀತಿಯಲ್ಲಿ ಸಮ ಸಮತಲದಲ್ಲಿ ಸಮತಲದ ಮೇಲೆ ಇರುತ್ತದೆ.
ಹ್ಞೂ ಸಮತಲದಲ್ಲಿ ವೆರಿ ಗುಡ್. ಎಲ್ಲ ಕ್ಲಾಪ್ಸ್ ಹಾಕಿ. ಓಕೆ, ಅದಾದ ನಂತರ ಇನ್ನೊಂದು ಪ್ರಯೋಗ ಇದೆ ನೋಡಿ. ಯಾವುದಿದೆ ಹೇಳ್ರಿ ನೋಡೋಣ. ಯಾವುದಿದೆ ಇನ್ನೊಂದು ಪ್ರಯೋಗ? ಯಾವುದಪ್ಪ ಅಂತಂದರೆ ನಿಯಮಿತ ನಿಯತ ಪ್ರತಿಫಲನ ಮತ್ತು ಅನಿಯತ ಪ್ರತಿಫಲನ. ಅನಿಯತಕ್ಕೆ ಇನ್ನೊಂದು ಹೆಸರು ಏನಂತಂದರೆ ಚದುರಿದ ಪ್ರತಿಫಲನ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಇಲ್ಲಿ ನಾನು ಏನು ಮಾಡ್ತೇನಪ್ಪ ಅಂತಂದರೆ ಮೂರು ಬೆಳಕಿನ ಕಿರಣಗಳನ್ನು ಇದ್ರ ಮೇಲೆ ಹಾಕ್ಬಿಡ್ತೀನಿ. ಹಾಂ, ಎಲ್ಲ ಬೆಳಕಿನ ಕಿರಣಗಳು ಏನಾಗಿದ್ದಾವೆ? ಸಮಾಂತರವಾಗಿ ಅದರ ಮೇಲೆ ಅಪ್ಪಳಿಸಿದ್ದಾವೆ. ಹೌದಾ? ಸಮಾಂತರವಾಗಿ ಅಪ್ಪಳಿಸಿದ ತಾನೆ? ಸಮಾಂತರವಾಗಿ ಅಪ್ಪಳಿಸಿದವೆ ಎಲ್ಲ ಬೆಳಕಿನ ಕಿರಣಗಳು. ಅದೇ ಥರ ಎಲ್ಲ ಬೆಳಕಿನ ಕಿರಣಗಳು ಸಮಾಂತರವಾಗಿ ಪ್ರತಿಫಲಿಸಿದವೆ. ಹೌದಾ? ಇದನ್ನೇನಂತ ಕರೀತದವೆ? ಸಮಾಂತರ ಅಥವಾ ನಿಯತ ಪ್ರತಿಫಲನ ಅಂತ ಕರೀತದವೆ. ಓಕೆ, ಹಾಗಾದ್ರೆ ನಿಯತ ಪ್ರತಿಫಲನ ಅಂದ್ರೇನು? ಸಮಾಂತ ಒಂದು ಸಮತಲ ದರ್ಪಣದ ಮೇಲೆ ನುಣುಪಾದ ಮೇಲ್ಮೈಯನ್ನು ಹೊಂದಿರುವ ದರ್ಪಣದ ಮೇಲೆ ಬೆಳಕಿನ ಕಿರಣಗಳು ಸಮಾಂತರವಾಗಿ ಅಪ್ಪಳಿಸಿದಾಗ ಎಲ್ಲ ಕಿರಣಗಳು ಏನೋ ಸಮಾಂತರವಾಗಿ ಪ್ರತಿಫಲಿಸುತ್ತವೆ. ಇದನ್ನೇ ಏನಂತ ಕರೀತದವಿ? ನಿಯತ ಪ್ರತಿಫಲನ ಅಂತ ಕರೀತದವಿ. ಹಾಗಾದ್ರೆ ಅನಿಯತ ಪ್ರತಿಫಲನ ಅಂದ್ರೇನು? ಸಮವಲ್ಲದ ಅಥವಾ ನುಣುಪಲ್ಲದ ಮೇಲ್ಮೈ ಮೇಲೆ, ಒರಟಾದ ಮೇಲ್ಮೈ ಮೇಲೆ ಬೆಳಕಿನ ಕಿರಣಗಳು ಅಪ್ಪಳಿಸಿದಾಗ, ಓಕೆ, ಅದರಿಂದ ಪ್ರತಿಫಲಿತಗೊಂಡ ಬೆಳಕಿನ ಕಿರಣಗಳು ಸಮಾಂತರವಾಗಿರುವುದಿಲ್ಲ, ವಿರು ಬೇರೆ ಬೇರೆ ದಿಕ್ಕುಗಳಲ್ಲಿ ಇರುತ್ತವೆ.
ಚದುರಿದ ಅಥವಾ ಅನಿಯತ
ಇದನ್ನೇನಂತ ಕರಿತಿದ್ದೇವೆ? ಅನಿಯತ ಪ್ರತಿಫಲನ ಎಂದು ಕರೆಯುತ್ತೇವೆ.
ಅಥವಾ ಚದುರಿದ.
ಗೊತ್ತಾಯ್ತು ಹಂಗಾರೆ? ಸ ನಿಯತ ಪ್ರತಿಫಲನ ಮತ್ತು ಅನಿಯತ ಪ್ರತಿಫಲನ ಕೂಡ ನಾವು ಇದ್ರ ಮೂಲಕ ಅಧ್ಯಯನ ಮಾಡಿದಂಗಾತು. ಓಕೆ, ಬನ್ನಿ ನಿಯತ ಪ್ರತಿಫಲನ ಬನ್ನಿ, ಹೇಳಿ ಬನ್ನಿ. ಹಾಂ, ಇದನ್ನೊಬ್ಬರು ಹಿಡ್ಕೊಬರ್ರಿ, ಇದನ್ನು ಇದನ್ನು ಬರ್ಪ ಹಿಂಗೆ ಹಿಡ್ಕೊ. ಹಾಂ, ಎಸ್. ಹಾಂ,
ನಿಯತ ಪ್ರತಿಫಲನ.
ನಿಮ್ಮ ಹೆಸರು ಹೇಳಿ ಮತ್ತೆ.
ನನ್ನ ಹೆಸರು ಚೈತನ್ಯ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ, ಮಾರವಳ್ಳಿ. ಇವತ್ತು ಬೆಳಕು ಅಧ್ಯಯನದಲ್ಲಿ ನಿಯತ ಪ್ರತಿಫಲನ ಬಗ್ಗೆ ಮತ್ತು ಅನಿಯತ ಪ್ರತಿಫಲನದ ಬಗ್ಗೆ
ಹ್ಞೂ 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 ಅಧ್ಯಯನ ಮಾಡ್ತದೆ.
ಮಾಡುತ್ತಿದ್ದೇವೆ.
ಹಾಂ
ನಾವು ಲೈಟನ್ನು ಬಿಟ್ಟಾಗ ಸಮ್ ಸಮನಾಗಿ ಹೋಗಿ ಸಮನಾಗಿ ಹೋಗುತ್ತಲ್ಲ, ಅದನ್ನು ನಿಯತ ಪ್ರತಿಫಲನ ಎನ್ನುತ್ತೇವೆ.
ಹಾಂ ಹ್ಞೂ ನೋಡಿ, ಈಗ ಸಮತಲ ದರ್ಪಣದ ಮೇಲೆ, ನುಣುಪಾದ ಸಮತಲ ದರ್ಪಣದ ಮೇಲೆ ಬೆಳಕಿನ ಕಿರಣಗಳನ್ನು ಬಿಟ್ಟಾಗ ಅದರಿಂದ ಪ್ರತಿಫಲಿಸುವ ಬೆಳಕಿನ ಕಿರಣಗಳು ಒಂದೇ ದಿಕ್ಕಿನಲ್ಲಿ ಸಮಾಂತರವಾಗಿ ಪ್ರತಿಫಲಿಸುತ್ತವೆ. ಇದನ್ನೇನಂತ ಕರಿತದೇವೆ?
ನಿಯತ
ನಿಯತ ಪ್ರತಿಫಲನ ಎಂದು ಕರೆಯುತ್ತೇವೆ. ಓಕೆ, ಹಾಗಾದ್ರೆ ಅನಿಯತ ಪ್ರತಿಫಲನ ಅಂದ್ರೇನು? ಸಮವಲ್ಲದ ಅಥವಾ ಒರಟಾದ ಮೇಲ್ಮೈ ಮೇಲೆ ಬೆಳಕಿನ ಕಿರಣಗಳು ಅಪ್ಪಳಿಸಿದಾಗ ಬೇರೆ ಬೇರೆ ದಿಕ್ಕುಗಳಲ್ಲಿ ಪ್ರತಿಫಲಿಸುತ್ತವೆ. ಇದನ್ನೇ ಅನಿಯತ ಪ್ರತಿಫಲನ ಅಥವಾ ಚದುರಿದ ಪ್ರತಿಫಲನ ಎಂದು ಕರೆಯುತ್ತೇವೆ. ವೈಷ್ಣವಿ, ನೀವು ಬಂದು ಎಕ್ಸ್ಪ್ಲೇನ್ ಮಾಡಿ. ಓಕೆ.
ನನ್ನ ಹೆಸರು ವೈಷ್ಣವಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ.
ಹ್ಞೂ ಹಾಂ,
ಒಂದು ದರ್ಪಣವನ್ನು ತೆಗೆದುಕೊಂಡು ಲೇಸರ್ ಲೈಟ್, ಮೂರು ಲೇಸರ್ ಲೈಟನ್ನು ಬಿಟ್ವಿ
ಬೆಳಕಿನ ಮೂರು ಕಿರಣಗಳನ್ನು
ಬಿಟ್ವಿ ನಿಯತ.
ಹ್ಞೂ
ನನ್ನ ಹೆಸರು ವೈಷ್ಣವಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ. ಮೂರು ಬೆಳಕಿನ ಕಿರಣವನ್ನು ದರ್ಪಣದ ಮೇಲೆ ಬಿಟ್ಟಾಗ ಎರಡೂ ಪತನ ಕಿರಣ ಮತ್ತು ಪ್ರತಿಫಲಿತ ಕಿರಣ ಎರಡೂ ಸಮವಾಗಿರುತ್ತವೆ.
ಹ್ಞೂ
ನಿಯತ ಪ್ರತಿಫಲನ ಎಂದರೆ ನುಣುಪಾದ ಮೇಲ್ಮೈಯಿಂದ ಉಂಟಾಗುವ ಪ್ರತಿಫಲನವನ್ನು ನಿಯತ ಪ್ರತಿಫಲನ ಎಂದು ಕರೆಯುತ್ತೇವೆ. ಅನಿ ಒರಟಾದ ಅಥವಾ ಅನಿಯತ ಸಮತಲದಿಂದ ಪ್ರತಿಫಲನಗೊಂಡ ಸಮಾಂತರ ಕಿರಣ ಸಮಾಂತರವಾಗಿರುತ್ತದೆ.
ಹಾಂ, ಅನಿಯತ ಪ್ರತಿಫಲನ ಅಂದ್ರೆ ಏನು ಹೇಳಿ?
ಆ ಪ್ರ ಆ ಪ್ರತಿಫಲನವನ್ನು ಚದುರಿದ ಅಥವಾ ಅನಿಯತ ಪ್ರತಿಫಲನ ಎಂದು ಕರೆಯುತ್ತೇವೆ.
ಹ್ಞೂ ವೆರಿ ಗುಡ್, ಕ್ಲಾಪ್ಸ್ ಹಾಕಿ ಎಲ್ಲರೂ. ಓಕೆ, ನಾ ಇನ್ನೊಂದ್ಸರಿ ಎಕ್ಸ್ಪ್ಲೇನ್ ಮಾಡ್ತೇನೆ, ಹಾಗೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಸಮತಟ್ಟಾದ ಮೇಲ್ಮೈ ಹೊಂದಿರುವ ಅಥವಾ ನುಣುಪಾದ ಮೇಲ್ಮೈಯನ್ನು ಹೊಂದಿರತಕ್ಕಂಥ ಸಮತಲ ದರ್ಪಣದ ಮೇಲೆ ಸಮಾಂತರ ಬೆಳಕಿನ ಕಿರಣಗಳನ್ನು ಹಾಯಿಸಿದ್ದೀನಿ, ಹೌದಾ? ಬೆಳಕಿನ ಕಿರಣಗಳು ಏನಾಗಿದಾವೆ ಹೇಳ್ರಿ ನೋಡೋಣ. ದರ್ಪಣದ ಮೇಲೆ ಅಪ್ಪಳಿಸಿ ಏನಾಗಿದ್ದಾವೆ?
ದರ್ಪಣದ ಮೇಲೆ ಅಪ್ಪಳಿಸಿ. ಮೂ
ಮೂ ಸಮಾಂತರವಾಗಿ ಮೂರು ಬೆಳಕಿನ ಕಿರಣಗಳು ಪ್ರತಿಫಲಿಸಿದವೆ, ಕಾಣಿಸ್ತಾ ಇದೆಯಲ್ಲ?
Yes sir.
ಹಾಂ ಸರ್.
ಹಾ, ಇದನ್ನೇನಂತ ಕರೀತಾರೆ? ನಿಯತ
ನಿಯತ
ನಿಯತ.
ಅಥವಾ ಸಮಾಂತರ ಪ್ರತಿಫಲನ ಅಂತ ಕರೀತದೆ.
ಪ್ರತಿಫಲನ ಎಂದು
ನಿಯತ.
ಒರಟಾದ ಮೇಲ್ಮೈ ಮೇಲೆ ಬೆಳಕಿನ ಕಿರಣಗಳನ್ನ ಬಿಟ್ಟಾಗ ಬೆಳಕಿನ ಕಿರಣಗಳು ಪ್ರತಿಫಲಿಸುವ ಬೆಳಕಿನ ಕಿರಣಗಳು ಏನಾಗಿರ್ತದವೆ? ಸಮಾಂತರವಾಗಿ ಇರೋದಿಲ್ಲ. ಇದನ್ನ ಏನಂತ ಕರೀತಿದ್ದಾರೆ? ಅನಿಯತ ಪ್ರತಿಫಲನ ಅಂತ ಕರೀತಾರೆ. ಅರ್ಥ ಆಯ್ತಾ? ಹಾಗಾದ್ರೆ ನೋಡ್ರಿ, ನಿಯತ ಅಂದ್ರೆ ಏನಪ್ಪಾ ಅಂತಂದ್ರೆ ನೋಡಿ, ಹಾಗಾದ್ರೆ ನಾ ಏನು ಮಾಡಿದ್ದೀನಿ ಇಲ್ಲಿ ಸಮತಲ ದರ್ಪಣಕ್ಕೆ ಏನು ತೆಗೆದುಕೊಂಡದ ನಾನು? ಜಸ್ಟ್ ಒಂದು ಕನ್ನಡಿ ತೆಗೆದುಕೊಂಡದ, ಹೌದನಪ್ಪ? ಓಕೆ, ಆ ಕನ್ನಡಿಯ ಮೇಲೆ ಮೂರು ಬೆಳಕಿನ ಕಿರಣಗಳನ್ನು ಸಮಾಂತರವಾಗಿ ಬಿಟ್ಟಿದ್ದೀವಿ, ಅಂದರೆ ಅಪ್ಪಳಿಸಿದವೆ. ಆ ಬೆಳಕಿನ ಕಿರಣಗಳು ದರ್ಪಣಕ್ಕೆ ಅಪ್ಪಳಿಸಿ ಪುನಃ ಸಮಾಂತರವಾಗಿ ಪ್ರತಿಫಲಿಸಿದವೆ, ಹೌದಾ? ಇದನ್ನ ಏನಂತ ಕರಿತದೆ ನಾವು? ಇದನ್ನ ಏನಂತ ಕರಿತದೇವಿ? ನಿಯತ ಪ್ರತಿಫಲನ ಅಂತ ಕರಿತದವಿ, ಹೌದಾ? ಓಕೆ, ಹಾಗಾದ್ರೆ ಈ ದಿನ ನಾವು ಕ್ಲಾಸಲ್ಲಿ ಏನು ಮಾಡಿದ್ವಿ? ಪ್ರತಿಫಲನದ ನಿಯಮಗಳನ್ನು ಅಧ್ಯಯನ ಮಾಡಿದ್ವಿ. ಮತ್ತೇನು ಮಾಡಿದ್ವಿ? ನಿಯತ ಮತ್ತು ಅನಿಯತ ಪ್ರತಿಫಲನಗಳನ್ನು ಅಧ್ಯಯನ ಮಾಡಿದ್ವಿ. ಓಕೆ.